ಎಲ್ರಿಗೂ ನಮಸ್ಕಾರ. ಇದು ಹಿಂದಿನ ಒಂದು ಮಿನಿ ವ್ಲಾಗ್ನ ಕಂಟಿನ್ಯೂಡ್ ವ್ಲಾಗ್ ಆಗಿರುತ್ತೆ. ಇವತ್ತು ಯಾಕೋ ನನಗೆ ಸ್ವೀಟ್ ತಿನ್ನೋಣ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಗುಲಾಬ್ ಜಾಮೂನ್ ಪ್ಯಾಕೆಟು ಮನೇಲಿ ತಂದಿದ್ದು ಹಾಗೆ ಇತ್ತು. ಅದನ್ನು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ನಮ್ಮನೇಲಿ ಪ್ರತಿ ಸಲ ಜಾಮೂನ್ ಮಾಡಿದಾಗಲೂ ಕೂಡ ನನ್ನ ಮಗಳೇ ನನಗೆ ಉಂಡೆ ಮಾಡಿ ಕೊಡ್ತಾಳೆ. ಹಾಗಾಗಿ ಅದೊಂದು ಕೆಲಸ ಕಡಿಮೆನೇ ನನಗೆ. ಹಾಗಾಗಿ ನನಗೆ ಜಾಮೂನ್ ಮಾಡೋದು ಸ್ವಲ್ಪ ಈಸಿಯಾದ ಕೆಲಸ ಅಂತಲೇ ಹೇಳ್ಬೋದು. ಸಕ್ಕರೆ ಪಾಕ ಕೂಡ ರೆಡಿ ಮಾಡಿಕೊಂಡು ಜಾಮೂನ್ ಕೂಡ ಮಾಡಿಕೊಂಡೆ. ಇವತ್ತಿನ dinnerಗೆ ನಾನಿಲ್ಲಿ ಬ್ರೋಕನ್ ವೀಟ್ ಅಥವಾ ಗೋಧಿ ನುಚ್ಚು ಇರುತ್ತಲ್ಲ, ಅದ್ರದ್ದು ಒಂದು ಪೊಂಗಲ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ನುಚ್ಚು ಮತ್ತು ಹೆಸರು ಬೇಳೆಯನ್ನು ತೊಳೆದು ಇಟ್ಕೊಂಡಿದ್ದೆ, ಅದನ್ನೇ ಕೂಡ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಹಾಗೆ ಹುಣಸೆ ರಸ ಮತ್ತು ನೀರನ್ನು ಹಾಕಿಬಿಟ್ಟು ಐದು ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾದ ಗೋಧಿ ನುಚ್ಚಿನ ಪೊಂಗಲ್ಲು ರೆಡಿ ಇದೆ. ಹಾಗೆ ಗುಲಾಬ್ ಜಾಮೂನ್ ಕೂಡ ರೆಡಿ ಇದೆ. ಜೊತೆಗೆ ಒಂದಷ್ಟು ಚಿಪ್ಸನ್ನು ಹಾಕ್ಕೊಂಡ್ಬಿಟ್ರೆ ರುಚಿ ರುಚಿಯಾದ dinner ರೆಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Wait for my next vlog. Thank you. Bye.